ಈ ಇಲ್ಲಿಂದ ಚಿಕ್ಕಮಗಳೂರಿಂದ ಎಷ್ಟು ಕಿಲೋಮೀಟರ್ ಆತಣ್ಣ ಈಗ ನೀವು?
ಟೋಟಲ್ 120.
ಕ್ಯಾಬ್ ಬುಕ್ ಮಾಡಿದ್ವಿ ಈಗ. ಕ್ಯಾಬ್ ಬುಕ್ ಮಾಡ್ಬಿಟ್ಟು ಹೋಗ್ತಾ ಇದೀವಿ. ಎಲ್ಲಿ ಹೋಗೋದಣ್ಣ ಈಗ ನಾವು?
ಫಸ್ಟ್
ಮುಳ್ಳಂಗಿರನ. ಎಷ್ಟು ಯಾವ ತರ ಐತೆ ಅಂದ್ರೆ ಥೂ ಯಪ್ಪ, ಕೆಳಗಡೆ ನೋಡಿದ್ರೆ ಮುಗಿದು ಹೋಯ್ತು, ಕಾಣೋದಿಲ್ಲ, ಮಾಡ ಕಣ ಕಾಣತಾ ಇದೆ. ನೋಡಿ ಮಸ್ತಾಗಿ ಆತು ಗುರು, ಚೆನ್ನಾಗೈತಿ. ಈಗ ಒಳಗೆ ಮಕ್ಕನ ಅದಕ್ಕೆ ಹೋಗಿ.
ಎಲ್ಲಿ?
ಏ ಬಾಡ, ನಿನ್ ಸಂಬಂಧ ಯಾಕೆ ನೀ ಈ ಥರ? ಏಯ್ ಅದು
ಎರಡು ತೆರ್ಪಲ್ ಎರಡು ಹಾಕು.
ಹಾ.
ಎರಡು ತೆರ್ಪಲ್ ಹಾಕು, ಕಳ್ಳ ಕೋಲ್ಡ್ ಆಗಲ್ಲ.
ಅದು ಎಲ್ಲ ಬ್ಯಾಗ್ ಮೇಲೆ ಇಡು, ಹೇಳ್ತೀನಿ.
ಎಲ್ಲರಿಗಾಗುತ್ತಾ?
ಶಿವ.
सुबह 10 बजे तक सो।
ಏ ಸ್ವಲ್ಪ
ಎಷ್ಟು ಬ್ಯಾಂಕ್?
ಇಲ್ಲ.
ऐसा ऐसा डाल रहे, ऐसा डाल रहे, वो बड़ा है रे।
ಲೇ
हाँ ಸರ್, ಹಾಕ್ರಿ, ಹೇಳ್ತೀನಿ. ಹಾಂ ರೆಡಿ. ಹಾಂ ಆ ಸರ್, ತಗೋ ಇದು ಸ್ವಲ್ಪ. ಓಕೆ, ಸಿಗೋಣ ಊರು ಒಳಗಡೆ ಬಾ. ಫಸ್ಟ್ ಆಫ್ ಆಲ್ ಗೋಲ್ಡ್
ಸಿಗೋಣ. ಅದನ್ನು.
ಒಳಗಡೆ ಸಿಗ್ತೇವೆ.
ಆ ಬ್ಯಾಗ್ ತೆಗಿಯೋದು ಬಿಚ್ಚ ಅಂತ ಹೇಳಿನಿ ಅವಾಗ.
ನಾನು ಹೆಂಗೆ ಬಿಚ್ಚಿಲ್ಲ? ಏ ಬಿಚ್ಚಿಲ್ಲ ಅದು. ಹೌದು, ಒಳಗೆ ಫಸ್ಟ್.
ಕಡಿಮೆ.
ಆ ಚಪ್ಪಲಿ ಇಲ್ಲಿ ಬಿಡು, ತಿಗಂಚ್ಕೊ.
ಚಪ್ಪಲಿ ಬಿಟ್ರ.
ಏಯ್ ಶಿವಶಂಕರ,
ನೀ ತಿಕಾಂತೊಂದಿರು.
ನಾನು ಅಲ್ಲೇ ಇರ್ತೀನಿ. ನಾನು ಯಾಕೆ, ನಾನು ಏನು ಬೇರೆನು? ನಾನು ಹವಾಯಿ ಚಪ್ಪಲಿ, ನಾನು ರೊಕ್ಕ ಕೊಡ್ತೀನಿ, ನಾನು ಪುಂಡಿ ಕೊಟ್ಟು.
ಅಥವಾ ಲೇ ಇಲ್ಲಿ ಬಿಡು ನೀ.
ಯಾಕೆ? ಓಹೋ ಹೋ, ಆ ಅಲ್ಲಿ ಬಿಡು, ಅಲ್ಲಿ ಬಿಡು.
ಇನ್ನೇನು ಸುಮ್ಮನೆ ಆಯ್ತು, ಒಳ್ಳೆ ಟೈಮ್ ಆಯ್ತು, ಮತ್ತೆ ಏನಕ್ಕೆ ಮಕ್ಕಂತಾರೆ ಬರ್ರಿ. ಹಾಂ, ಸುಮ್ಮನೆ ಹಿಂಗೆ ನೀನು ಹಾಕಿ ವಿಡಿಯೋ ಮಾಡ, ಅಲ್ಲಿ ನಾಯಿ ಆಟ ಆಡ್ತೀನಿ, ವಿಡಿಯೋ ಮಾಡ್ತೀನಿ.
ಇಲ್ಲಿ ನೋಡು, ಇವ ಇಲ್ಲಿ ಬರ್ಬೇಕು. ಏಯ್ ಇಲ್ಲಿ ಏ ಶಿವಶಂಕರ, ಹೆಂಗ ಮಕ್ಕಳದು?
ನೀನು ಆ ಕಡೆ.
ಓ ಈ ಕರ. ಏ ಬಾಣ ಅಣ್ಣ, ಬಾಣ
ಬರು ಬರು ಬೇಗ.
ಅಣ್ಣ, ಶಿವ ಇಲ್ಲೇ ಇರ್ತಾನೆ.
ಏ ಬರ್ರಿ.
ನಾಯಿಗೆ ಕಡೆ ಅಂದ್ರೆ ಹೊಲಸು.
ಏ ಇಲ್ಲ, ಇಲ್ಲಿ ಒಳಗೆ ಹಾಕ್ರಿ.
ಏ ಒಳಗೆ ಹಾಕೊಂಬಾ.
ಏ ಏ ಬೇಡ ಬೇಡ, ಇಲ್ಲಿ ನಿನಗೆ ಶೂ ಮುಖ್ಯ, ನಮಗೆ ಇದು ಮುಖ್ಯ.
ಏ ಇಲ್ಲ ಬಿಡ, ಹೊಲಸು ಏನಾಗಿಲ್ಲ ಬಿಡ, ಫುಲ್ ಕ್ಲಿಯರಿಟಿ ಐತಿ. ಬಿಡು, ಹೋಗಲಿ, ಮಲಗ ಕಡೆ ಸುಮ್ಮನೆ, ಏನಾಗಲ್ಲ.
ಹಾ ಬಾ.
ಏ ನೀವೇನಪ್ಪ ನೀನು?
ಏ ಇದು ಕೊಡು.
ಇದೇನು ಮನೆಯಲ್ಲ ಇದ್ದಾನೆ.
ಮನೆಯಲ್ಲಿ ಇದು.
ಏ ಮಾಧವ್ ರೀ, ಬ್ಯಾಗ್ ದೇಕರ ಗಾಡ್. ಈ ಇವನು ಯಪ್ಪ, ಇವ್ನು ಟವಲ್ ಗಿವಲ್ ಎಲ್ಲ ಉಚ್ಕೊಂಡು, ಏ ಪ್ಯಾಂಟ್ ಗಿಂಟ್ ಉಚ್ಕೊಂಡು ಶಿವಶಂಕರ ಏನು ರೇಪ್ ಮಾಡಂಗಿರಲ್ಲ.
ಆಮೇಲೆ ತಾಯ್ತೀನಿ ಹೋಗ.
ಏ ನೀ ತಿಕಾಂತ ಮೊಬೈಲ್ ಅದು ತೆಗಿಯೋದು.
ಓಕೆ, ಸಿಗೋಣ ಗುರು. ಗುರು ಗುರು, ಆಯ್ತು ಟೈಮು, ಎದ್ದಿವಿ, ಎಲ್ಲರೂ ಎದ್ದಿವಿ.
ಈಗ ಹೋಗೋದೀಗ 4:30 ಆಯಿತು. 2 ತಾಸು 3 ತಾಸು ನಿದ್ದೆ, 2 ತಾಸು ಅಷ್ಟೇ ನಿದ್ದೆ ಮಾಡಿದ್ವಿ. 2 ತಾಸು ಅಷ್ಟೇ ನಿದ್ದೆ ಮಾಡಿದ್ವಿ. ಮತ್ತೆ ಹೋಗೋದೀಗ, ಹೋಗೋದು ಬನ್ನಿ ಹುಷಾರಾಗಿ. ಓಕೆ, ಸಿಗೋಣ.
ಆ ಕಡೆ ಮಾಡ್ತಾರೆ.
ಗೈಸ್, ಮುಳ್ಳಂಗಿರಿಗೆ ಹೋಗ್ಬೇಕು ಈಗ. 6 ಗಂಟೆಗೆ ಇದೆ ಅಂತೆ.
ಎರಡೇ ಬರೋದು.
ಪ್ರೈವೇಟ್ ಬಸ್ ಇದೆ, ಗೌರ್ಮೆಂಟ್ ಬಸ್ ಇಲ್ಲ ಅಂತೆ.
ಮಾಡು ಮಾಡು ಮಾಡು.
ಇಲ್ಲಿ ತೆಗೀರಿ ಫಸ್ಟ್.
28 ಕಿಲೋಮೀಟ್ರ್ ಆಗುತ್ತೆ ಇಲ್ಲಿಂದ ಮುಳ್ಳಂಗಿರಿಗೆ.
ಒಂದ್ ಸೈಡ್ ಮಾಡ್ತೀರ.
ಹೋಗೋಣ ಬನ್ನಿ. ಆಯಿತು, ಎಲ್ಲ ತೆಗಿತಾ ಇದ್ದೀವಿ. ಆಯ್ತು, ಈಗ ಹೋಗೋದ. ಈಗ ಬಂದ್ವಿ.
ಹೇಳ್ಬಿಡು.
ಇಲ್ಲಿ ಎದ್ಬಿಟ್ಟು ಜಳಕ ಮಾಡೋದು, ಜಳಕ ಅಲ್ಲ, ಹಲ್ಲು ತಿಕ್ಬಿಟ್ಟು ಇಲ್ಲೇ ಬಸ್ ಸ್ಟ್ಯಾಂಡ್ ಐತಿ. ಸಂದಲ್ಲಿ ಒಂದು ಸಿಂಕ್ ಇದೆ, ಒಂದು ನಳ ಇದೆ. ಆರಾಮ ಹಲ್ಲು ತಿಕ್ತಾ ಇದೀವಿ. ಹಲ್ಲು ತಿಕ್ಬಿಟ್ಟು ಮಕ ತಕ್ಕೊಂಡು ಅಲ್ಲಿ ಹೋಗ್ಬಿಟ್ಟು ಟೀ ಕುಡ್ಕೊಂಡು ಇದು ಮಾಡ್ಬೇಕಂತ ಪ್ಲ್ಯಾನಿಂಗ್ ಈಗ. ಅದ್ರ ಸಂಬಂಧ ಎಲ್ಲ ಆಯ್ತು. ಏಯ್ ಏಯ್ ಮಾಡು. ಏನಂದ್ರೆ ಜನಕ್ಕೆ ಸ್ವಲ್ಪ ಫ್ರೀ ಕೊಟ್ರೆ ಸಾಕು, ಉಗುಳೋದು. ಬರ್ರಿ, ಇಲ್ಲೇ ಎಲ್ಲ ಮಾಡಿಬಿಟ್ರಿ ಸುಮ್ಮನೆ ಯಾಕ? ಅದ್ರ ಸಂಬಂಧ ಸ್ವಲ್ಪ ಚೆನ್ನಾಗಿರೋಣ, ಎಲ್ಲರೂ ಆರಾಮ ಮಾಡಿಬಿಟ್ಟು ಹೋಗೋಣ. ನಮ್ಮ ಫ್ರೆಂಡ್ಸ್ ಎಲ್ಲರೂ ಇಲ್ಲೇ ಅದಾರ, ಹೋಗೋಣ ಬನ್ನಿ. ಓಕೆ ಅಂತ ಈಗ ಇದೆ ನಾವು ಬಸ್ ಸ್ಟ್ಯಾಂಡು. ಇಲ್ಲಿ ಒಳಗಡೆ ಬರ್ಬೇಕು ನೋಡಿ, ಈ ಥರ ಇದೆ ಬಸ್ ಸ್ಟ್ಯಾಂಡ್. ಆರಾಮ ಮಲ್ಕೋಬೋದು ಯಾರಾದರೂ. ಅಂದರೆ ಎಮರ್ಜೆನ್ಸಿ, ದುಡ್ಡು ಯಾರ ಕಡೆ ಇಲ್ಲ ಏನಿಲ್ಲ ಅಂತ ತಲೆ ಕೆಡ್ಸ್ಕೊಬಾರ್ದು. ಸುಮ್ಕೆ ಆರಾಮಾಗಿ ಬಂದ್ಬಿಟ್ಟು ಮಲ್ಕೋಬೋದು ಆರಾಮಾಗಿ. ಆಯ್ತು, ಈ ಮಂಜು ಹೊಡಿತಾ ಇದೆ ನೋಡಿ, ಈ ಥರ ಇದೆ, ಕತ್ಲಾಗಿದೆ. ಈಗ ಹೋಗೋಣ. ಈ ಬಸ್ ಸ್ಟ್ಯಾಂಡ್ ಇದೆ ಬಾಜುಕ್ಕೆ, ಇಲ್ಲೇ ಬಸ್ ಸ್ಟ್ಯಾಂಡ್ ಮುಂದ್ಗಡೆ ಇದೆ. ನಾವು ಹೋಗ್ತಾ ಇದೀವಿ, ಹೋಗೋಣ ಬನ್ನಿ. ಹೋಗ್ತಾ ಇದೀವಿ ಈಗ. ಅಂದ್ರೆ 10 ಪ್ಲೇಸ್ ಇದೆ. ಒಂದು ಕಾರ್ ಬುಕ್ ಮಾಡಿದೀವಿ, ಕಾರ್ ಇದೆ ಅಲ್ಲಿ, ಅದರೊಳಗೆ ಹೋಗ್ತಾ ಇದೀವಿ. ಹೋಗೋಣ ಬನ್ನಿ. ಏನಿಲ್ಲ, ಭಾಳ ಅಂದ್ರೆ 1 ಅವರ್ 2 ಅವರ್ ಆಯ್ತು ಇಲ್ಲೇ ವೇಟ್ ಮಾಡ್ಕೊಂಡು. ಈಗ ಆಯ್ತು ಟೈಮು, ಹೋಗೋ ಪರಿಸ್ಥಿತಿ. ನಾಷ್ಟ ಮಾಡ್ಕೊಂಡು ಹೋಗೋದು. ಓಕೆ ಬನ್ನಿ. ಕ್ಯಾಬ್ ಬುಕ್ ಮಾಡಿದ್ವಿ ಈಗ. ಕ್ಯಾಬ್ ಬುಕ್ ಮಾಡ್ಬಿಟ್ಟು ಹೋಗ್ತಾ ಇದೀವಿ. ಹೋಗ್ತೀವಿ 4 ಜನ.
ಅಲ್ಲಿ ಗೂಗಲ್ ಪೇ, ಫೋನ್ ಪೇ ಏನಿಲ್ಲ.
ಮುಂದೆ ತೋರ್ಸು ಗೂಗಲ್. ಹಾ, ಮುಂದೆ ನೋಡಿ ಆ ಥರ ಅಲ್ಲಿ ಹೋಗೋದು ನಾವೀಗ.
ಹಾಂ, ಎಲ್ಲ ಇಲ್ಲೇ ನೀವು ATM ಅಲ್ಲಿ ತೊಗೊಂಡು ಹೋಗ್ಬೇಕು ದುಡ್ಡು. ಹಾಂ,
ಹೋಗೋಣ ಬನ್ನಿ. ಮಸ್ತಾಗಿದೆ ಪ್ಲೇಸ್, ಹೇಳ್ತೀನಿ ಆಮೇಲೆ ಎಲ್ಲ ತರ ಬಿಡಿಸಿ ಬಿಡಿಸಿ ಹೇಳ್ತೀನಿ ಹಂಗಿದೆ ಅಂತ. ಓಕೆ, ಎಲ್ಲಿ ಹೋಗೋದಣ್ಣ ಈಗ ನಾವು?
ಮುಳ್ಳಂಗೇರಿ.
ಫಸ್ಟ್ ಮಳೆ.
ಮುಳ್ಳಂಗಿರಿನ. ಎಷ್ಟು ಎತ್ತರ ಇದೆ ಅದು?
ಅಲ್ಲ, ಎಷ್ಟು ಎತ್ತರದಲ್ಲಿದೆ?
12,000 ಚಿಲ್ಲರೆ ಅಡಿ ಮೇಲೆ
12,000 ಅಣ್ಣ? ಓಹೋ, ಸಮುದ್ರ ಮಟ್ಟ
ಸಮುದ್ರ ಮಟ್ಟದಿಂದ.
ಇಲ್ಲಿ ಫಾಲ್ಸ್ ಆಯ್ತಾ ಇಲ್ಲ? ಮಂಗಳೂರು ಫಾಲ್ಸ್ ಅಲ್ಲ ಅದು? ಒಂದ್ ಫಾಲ್ಸ್ ಇದು ಐತಲ್ಲ.
ಹಾಂ, ಫಾಲ್ಸ್ ಇದೆ. ನೀವು 5 ಜನಕ್ಕೆ 800 ಕೊಟ್ಟು ಹೋಗ್ಬೇಕಲ್ಲಿ. ಹೇಳಿದ್ರಾ?
ಇಲ್ಲ, ಆ ಪ್ಲೇಸ್ ಬೇಡ ಅಂದಿದ್ವಿ, ಬೇರೆ ಪ್ಲೇಸ್ ನೋಡ್ಕೊಂಡು.
ಹಾಂ,
ಪ್ಲೇಸ್.
ಅಲ್ಲೇ ಚಿಕ್ಕಮಂಗ್ಳೂರ್ ಹತ್ರನೇ ಕೆಮ್ಮಣ್ಣುಗುಡ್ಡ ಐತಲ್ಲ.
ಒಟ್ಟ ಟೋಟಲ್ ಎಷ್ಟು ಬರ್ತಾವಣ್ಣ ಇಲ್ಲಿ ಪ್ಲೇಸ್ಗಳು?
ಏನು ಎಷ್ಟು ಪ್ಲೇಸ್ ಅಂತನಾ?
ಹಾ
ಹಂಗೆ ಎಣಿಸ್ಕೊಳ್ಳಿ, ಹೇಳ್ತಾ ಹೋಗ್ತೀನಿ.
ಹಾ, 1 2 3 4 5 6 7
ಸಿರಿಕಾಫಿ, ಮುಳ್ಳಯ್ಯನಗಿರಿ, ಸೀತಾಳಯ್ಯನಗಿರಿ, ಕವಿಕಲ್ಗಂಡಿ, ಹೊನ್ನಮ್ಮನಹಳ್ಳ, ಬಾಬಾ ಬುಡನ್ಗಿರಿ, ಸೆಟ್ ಪಾಯಿಂಟು. ಅಲ್ಲೇ 2 ಪಾಯಿಂಟ್ ನೀವು ಟ್ರೆಕ್ಕಿಂಗು.
8. 8 ಪ್ಲೇಸ್ ಅಣ್ಣ.
ಹಾಂ, 8 ಪ್ಲೇಸ್.
ಓಹೋ, ಆ ಥರ.
ಉಂಟು ಪ್ಲೇಸ್ಗಳು ಎಲ್ಲ ಹೋಗ್ತಾ ಇದೀವಿ. ಈ ಇಲ್ಲಿಂದ ಚಿಕ್ಕಮಗಳೂರಿಂದ ಎಷ್ಟು ಕಿಲೋಮೀಟರ್ ಆತಣ್ಣ ಈಗ ನೀವು?
ಟೋಟಲ್ 120 ಕಿಲೋಮೀಟ್ರ್ ಓಡಾಡ್ತೀವಿ ಈಗ.
ಡೈಲಿ ಅಲ್ಲ, ಇವತ್ತು ಇವತ್ತ?
ಅದೇ ಇವತ್ತಿಂದೆ.
ಹಾ ಹಾ, ಟೋಟ 120 ಕಿಲೋಮೀಟರ್ ಡೈಲಿ. ಆ ಥರ.
ಇವತ್ತು ಡೈಲಿ ಇಲ್ಲ.
ಡೈಲಿ ಅವ್ರು ಓಡಾಡೋದ, ನಾವು ಇವತ್ತು ಬಿಡೋದು ಅಷ್ಟೇ.
ಇವತ್ತು ನಿಮ್ಮದು.
ಹಾ, ನಾಳೆ ಮತ್ತೊಬ್ಬ ಒಂದು ಅಷ್ಟೇ.
ನಾಳೆ ಎಲ್ಲಿಗೆ ಹಾಕೊಂಡಿದ್ರ?
ಅಲ್ಲ, ಗುಡಿಗಳು ಏನೇ ಇಲ್ಲ ಅಣ್ಣ ಇಲ್ಲಿ?
ಕಲ್ಲತ್ತಿಗೆ.
ಟೆಂಪಲ್ಸ್ ದೊಡ್ಡ?
ಈಗ ಹೋಗೋದು ಟೆಂಪಲ್ಸ್ ಇದ್ದಾವೆ, ಬಾಬಾ ಬುಡನ್ಗಿರಿ, ದತ್ತಾತ್ರೇಯ ಪೀಠ, ಹೊನ್ನಮ್ಮನಹಳ್ಳ, ಅವೆಲ್ಲ ದೇವಸ್ಥಾನ.
ಹಾ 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 ಹಾ. ಓ, ಆ ಥರ.
ಇನ್ನು ನಾಳೆ ನೀವು ಆ ಕಡೆ ಪ್ಲಾನ್ ಹಾಕೊಂಡ್ರೆ ಅಲ್ಲೇ ಸ್ನಾನ, ದೇವಸ್ಥಾನ ಮೇಲಿಂದ ನೀರು ಜರಿ ಬರುತ್ತೆ,
ಹಾ
ಹಾ.
ದೊಡ್ಡ ಜರಿ. ಕಲ್ಲತ್ತಿಗಿರಿ, ಕೆಮ್ಮಣ್ಣುಗುಂಡಿ, ಹೆಬ್ಬೆ ಫಾಲ್ಸು, ಶಾಂತಿ ಫಾಲ್ಸು.
ಹಾ ಹಾ. ಓಕೆ ಓಕೆ, ಭಾಳ ಪ್ಲೇಸ್ಗಳು ಇದಾವ ಬಿಡೋಣ ಇಲ್ಲಿ.
ಇವಾಗ ಕೆಮ್ಮನಗಂಡ ಇದು ಮಾಡ್ತಾರೆ ತಾನೆ?
ಏನು?
ತೋರಿಸ್ತಾರೆ ತಾನೆ? ಯಾಕಂದ್ರೆ ಚಿಕ್ಕ ಇದು ಯಾವ್ದು ಮುಳ್ಳಂಗೆರೆ ಪಕ್ಕದಲ್ಲಿ ಅದೇ ತಾನೆ ಆ ಕಡೆ ರೋಡ್?
ಅಲ್ಲ ಅಲ್ಲ ಅಲ್ಲ, ಅದು ಶಿವಮೊಗ್ಗ ರೂಟು.
ಶಿವಮೊಗ್ಗ ರೋಡ.
ಅದೇ ಬೇರೆ, ತರೀಕೆರೆ ಹತ್ರ.
ಬೇಜಾನ್ ಇದಾವ ಊರು.
ಆ ರೂಟೇ ಬೇರೆ, ಈ ರೂಟೇ ಬೇರೆ.
ಚಿಕ್ಕಮಗಳೂರು ಪ್ಲೇಸ್ ಮಸ್ತ್ ಇದಾವ.
ಇವಾಗ ನಾವು ಮುಳ್ಳಂಗೆರೆ ಒಳಗಡೆ ಎಂಟ್ರಿ ಹೋಗ್ಬೇಕಾದ್ರೆ ಈ ಕಡೆ ಒಂದು ಲೆಫ್ಟ್ ಅಲ್ಲಿ ಹೋಗುತ್ತಲ್ಲ, ಅದೇ ತಾನೆ?
ಹೋಗೋಣ ಬನ್ನಿ, ಹೋಗ್ತಾ ಇದೀವಿ ಈಗ, ಹೋಗೋಣ, ವಿಡಿಯೋ ಮಾಡೋಣ.
ಹಾಂ, ಅಲ್ಲಿ ಆ ರೋಡಲ್ಲಿ ಹೋಗ್ಬೇಕು.
ಹಾ, ಅದೇ ಎಷ್ಟು ಕಿಲೋಮೀಟರ್?
ಗುರು ಅಲ್ಲಿದೆ ನೋಡು ಬೆಣ್ಣೆ ದೋಸೆ, ಇಲ್ಲೇ ತಿನ್ಕೊಂಡ್ವಿ. ಈಗ ಹೋಗ್ಬೇಕು. ಬೆಣ್ಣೆ ದೋಸೆ ತಿನ್ಕೊಂಡು ಹೋಗ್ತಾ ಇದೀವಿ ಈಗ ಕರೆಕ್ಟಾಗಿ. ಹೋಗೋಣ ಬನ್ನಿ, ಏನ್ ಮಾಡೋಕ್ಕಾಗಲ್ಲ. ತಿನ್ಬಿಟ್ಟು ಎಷ್ಟು 4 ಜನ ಆರಾಮಾಗಿ ಡ್ರೈವರ್ಗೆ ಆಯ್ತು ಊಟ. ಗುರು ಸಿರಿ ಕಾಸ್ಟ್ ಅಂತೆ ಇಲ್ಲಿ ನೋಡಿ, ಈ ತರ ಇದೆ, ಮಸ್ತಾಗಿದೆ ಪ್ಲೇಸ್. ಹೆಂಗ್ ತೋರಿಸ್ತೀವಿ ಮುಂದ್ಗಡೆ ಬನ್ನಿ, ಮತ್ತೆ ಹಿಂದ್ಗಡೆ ತೋರಿಸಿಲ್ಲ ಅನ್ಕೋಬಿಡಿ. ಇಲ್ಲಿ ಮಠ ಕರ್ಕೊಂಡ್ ಕರೆಕ್ಟಾಗಿ ತೋರಿಸಿಲ್ಲ ಅಂದ್ರೆ ಈಚೆ ಒಂದೇ ಪ್ಲೇಸ್ ಇದೆ ಸಿರಿ ಕಾಸ್ಟ್ ಅಂತ. ಈ ತರ ಇರುತ್ತೆ ನೋಡಿ, ಈ ತರ ಪ್ಲೇಸ್ ಸಿರಿ ಕಾಸ್ಟ್. ನಾವಿಲ್ಲೇ ಇದೀವಿ. ಚೆನ್ನಾಗಿ ಕಾಣತ್ತೀವ? ಸರಿ, ಚೆನ್ನಾಗಿದೆ ನೋಡಿ, ಇದು ಮಸ್ತ್ ಇದೆ ಪ್ಲೇಸ್. ಅಷ್ಟೊಂದು ಬೋರ್ ಅನ್ಸಲ್ಲ, ನೋಡ್ಬೋದು ಅಷ್ಟೇ ಒಂದ್ ಲೆಕ್ಕಕ್ಕೆ. ಚೆಕ್ಕಿಂಗ್ ಇದು
ಇಲ್ಲ ಅಣ್ಣ,
ಹಾಂ,
ಅಂದ್ರೆ
ಟ್ರಾಫಿಕ್ ಜಾಸ್ತಿ ಇಲ್ಲ.
ಟ್ರಾಫಿಕ್ ಇಲ್ಲ, ಗೊತ್ತಾಗ್ತದೆ, ಬನ್ನಿ ನೀವು.
ಚೆಕ್ಕಿಂಗ್ ಇದು ಕೊಡೋದು.
ಇದೆ ಜಾಸ್ತಿ.
ಅಮೌಂಟ್ ಇಲ್ಲಿ 20 ರೂಪಾಯಿ ಕೊಡೋದು.
ನೋಡಿ ಮುಂದೆ ಮುಂದೆ ನಾನು ಮುಂದೆ ಕರಿತೀನಿ.
ಯಾವ ತರ ಐತೆ ಅಂದ್ರೆ ಥೂ ಯಪ್ಪ, ಕೆಳಗಡೆ ನೋಡಿದ್ರೆ ಮುಗಿದೋಯ್ತು, ಕಾಣೋದಿಲ್ಲ. ಮಾಡ ಕಾಣತಾ ಇದೆ ಗೊತ್ತಾ ನಿಮ್ಗೆ? ಮಾಡ ಈಗ ಹೆಂಗೆ ಮೇಲ್ಗಡೆ ಮೇಲೆ ಮಾಡ ಹೆಂಗಿದೆಯೋ ಆ ತರ ತಳಗಡೆ ಆ ಥರನೇ ಇದೆ ನೋಡಿ. ಯಪ್ಪು ಗುರು, ಬಿದ್ದು ಗಿದ್ದು ಮುಗಿದೋಯ್ತು, ಬಾಡಿನೂ ಸಿಗಲ್ಲ.
ತುಂಬ ಇದಾಗಿದೆ, ತುಂಬ ಮಸ್ತಾಗಿದೆ. ಈಗ 1 ಕಿಲೋಮೀಟ್ರ್ ಹೋಗ್ಬೇಕು ಒಳಗಡೆ, ಇನ್ನೂ ಅಲ್ಲಿ ಇದೆ ಅಂತ ಇದು ಬೆಟ್ಟ, ಅಲ್ಲಿ ಹೋಗ್ತಾ ಇದೀವಿ ಈಗ. ಫೋನ್ ಬನ್ನಿ. ಟವಲ್ ನೋಡಿ ಯಾವ ಥರ ಹಾಕಿದೆ. ತುಂಬ ಥಂಡಿ ತುಂಬ ಆಗ್ತಾ ಇದೆ ಗುರು, ಚಳಿ ಭಾಳ ಬಿಡುತ್ತೆ. ಜರ್ಕಿನ್ ಇರ್ಬೇಕು, ಜರ್ಕಿನ್ ಇಲ್ಲ ಏನಿಲ್ಲ ನಮ್ಮ ಕಡೆ. ಜೂನ್ ಬೇಜಾರಾಗ್ತಾ ಇದೆ. ಅಂತೂ ಹುರುಪಲ್ಲಿ ಬಂದಿದೀವಿ ನಾವು, ಮಸ್ತಾಗಿದೆ. ಅಂದ್ರೆ ಟ್ರಾಫಿಕ್ ಜಾಮ್ ಆಯ್ತು ಅಲ್ಲಿ, ಯಾಕಂದ್ರೆ ಗಾಡಿ ಇಲ್ಲಿ ನಿಲ್ಲಿಸ್ತಾವ್ರೆ ಬೈಕ್ನ. ಅಂದ್ರೆ ಬೈಕು ಕಾರು, ಬೈಕ್ ಮುಂದೆ ಹೋಗ್ಬೋದು, ಕಾರ್ಗಳು ಇಲ್ಲೇ ನಡ್ರಾಕೆ ಅಷ್ಟೇ, ಏನು ಮಾಡೋಕ್ಕಾಗಲ್ಲ. ಯಾಕಂದ್ರೆ ಇಲ್ಲಿ ನಿಲ್ಸಿದ್ರೆ ಹಂಗಂದ್ರೆ ಟ್ರಾಫಿಕ್ ಆಗಲ್ಲ ತುಂಬ. ಇಲ್ಲ ಅಲ್ಲಿ ಮುಂದ್ಗಡೆ ಟ್ರಾಫಿಕ್ ಆಗ್ಬಿಟ್ಟಿದೆ ಜಾಸ್ತಿ.
ಹಾಕ್ರಿ.
ಏನು ಮಾಡೋಕ್ಕಾಗಲ್ಲ. ಹುಡ್ರು ಏಜ್ ಹುಡ್ರು ಬೈತಾ ಇದಾರೆ, ಅವು ಬೈಯಾರ ಸಜ್ಜಾಗಲ್ಲ. ಓ ಇಲ್ಲಿ ಬಂತು ನೋಡಿ, ಅಲ್ಲಿದಾರೆ ನೋಡಿ ಜನ. ಸರಿ ಹೋಗಂ ಬನ್ನಿ ಒಳಗಡೆ, ನುಗ್ಗನ ಬನ್ನಿ. ನೋಡಿ ಈ ಥರ. ಏ ಶಿವಶಂಕರ ಕಣ್ಣಿಲ್ಲ ಅವ್ರ ರಂಗ ಹೋಗ್ತಾ ಇದಾರೆ ಗುರು. ಇಲ್ಲೇ ಮೇನ್ ಪಾಯಿಂಟ್ ಇಲ್ಲಿ ಅಂದ್ರೆ ನಾಷ್ಟ ಎಲ್ಲ ಸಿಗುತ್ತೆ ಇಲ್ಲಿ, ಟಿಫಾನು, ನೀರು, ಗಾಂಜಾಳ ತೆನೆ ಅವೆಲ್ಲ ಸಿಗುತ್ತೆ ಇಲ್ಲಿ. ಇಲ್ಲಿ ಡೌನಲ್ಲಿ ಅಂದ್ರೆ ಈ ಕಡೆ ಮತ್ತೆ ಬೇರೆ ಕಡೆ ಬೆಟ್ಟ. ಇಲ್ಲಿ ನೋಡಿ ಪ್ಲೇಸ್ ಹೆಂಗಿದೆ. ಹಾಯ್ ಗೈಸ್, ಮಸ್ತಾಗಿದೆ. ಇನ್ನೇನು ನೋಡ್ಬೇಕಪ್ಪ ಸ್ವಾಮಿ, ಬೀತರಂತ ಸಿಗಂಗಿಲ್ಲ, ಪಕ್ಕ ಹೇಳ್ತೀನಿ. ಮಸ್ತಾಗಿದೆ ನೋಡು. ಇಲ್ಲೇನೋ ಇದೆ ನೋಡಿ, ಈ ಥರ ಇದೆ ಪ್ಲೇಸ್. ಓಹೋ, ಜೂನ್ ಬೇಜಾರಾಗುತ್ತಪ್ಪು. ಓ ಅಲ್ಲಿ ಜನ ಇದಾರೆ ಗುರು. ಓ ಅಲ್ಲಿದೆ ನೋಡು ಬೆಟ್ಟ, ಹಂಗೆ ಹೋಗ್ಬೇಕು. ಸರಿ ಹೋಗೋಣ ಬನ್ನಿ. ಚಿಕ್ಕಮಗಳೂರು ದಾಟ್ಬಿಟ್ಟು ಒಂದು 17 ಕಿಲೋಮೀಟರ್ ಬಂದಿದ್ವಿ. ಏನು ಮಾಡೋಕ್ಕಾಗಲ್ಲ, ತುಂಬ ಕಷ್ಟ. ಯಾಕಂದ್ರೆ ಚಳಿ, ಜರ್ಕಿನ್ ಬೇಕು ಗುರು, ಜರ್ಕಿನ್ ಹಾಕೊಂಬರ್ರಿ ಯಾರು ಬರಂಗಿದ್ರೆ. ಯಾಕಂದ್ರೆ ಮಳೆಗಾಲ ಸ್ಟಾರ್ಟ್, ಮಳೆಗಾಲ ಬಂತೀಗ, ಮಳಿ ಭಾಳ ಐತಿ ಈಗ. ಯಾಕೋ ಇವತ್ತು ನಮ್ಮ ಲಕ್ ಮಳೆ ಇಲ್ಲ, ಮಸ್ತಾಗಿ. ಯಪ್ಪ ಇಲ್ಲಿ ಹುಷಾರಾಗಿ ಹೋಗ್ರು, ಸ್ವಲ್ಪ ಜಾರಿದ್ವಿ ಬಿದ್ವಿ ಒಂದೇ ಸಿಲ್ಕೊಂಬಿಟ್ಟು. ಏನ್ ಗಾಳಿ ಗುರು, ಸ್ವಲ್ಪ ಏನೋ ವೇಟ್ ಕಮ್ಮಿ ಇತ್ತು ಹಾರ್ತನ ಗುರು. ಕಷ್ಟ ನೋಡಿ ಗುರು, ಬಂತ್ ನೋಡು ಇದೆ ಮೇಲ್ಗಡೆ ಹೋಗೋದೀಗ. ಗುಡಿ ಇರ್ಬೋದು ಗುರು ಇದು.
ಗುರು ಒಳಗಡೆ ದೇವಸ್ಥಾನ ಇದೆ, ದೇವಸ್ಥಾನ ತೋರಿಸ್ತೀನಿ ಬನ್ನಿ ಹೋಗೋಣ. ಏನ್ ಬುಸ್ತಪ್ಪ ಗುರು, ಗುಡಿ ಹೋಗ್ತಾ ಇದೀವಿ ಈಗ, ಹೋಗೋಣ ಬನ್ನಿ. ತುಂಬ ಒಳಗಡೆ ದೇವರು ಇದೆ. ಎಲ್ಲಿದು? ಓಹೋ, ಇಲ್ಲಿದೆ ಗುಡಿ. ಶಿವಶಂಕರ, ಏನೋ ಇದು ಗುಡಿ ಮಸ್ತಾಗಿದೆ ಅಣ್ಣ. ಆ ಕಡೆ ಇದು ಗುಡಿ, ಆ ಕಡೆ ಎಲ್ಲ ಕಡೆ ಇದಾನ. ಹಾಂ ಹಾಂ ಗುರು, ಹೋಗ್ತಾ ಇದೀವಿ ಬನ್ನಿ. ಈ ದೇವಸ್ಥಾನಕ್ಕೆ ಹೋಗ್ಬರ್ರಿ ಅಣ್ಣ. ಹಾಂ, ಹೊಡೆದೀನಿ ಬಾ, ಹೋಗಿನಿ ಗುರು. ದೇವಸ್ಥಾನ ಅಂತ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಬೆಟ್ಟ ಭಯಂಕರವಾಗಿ ಬೆಟ್ಟ ಬಿಡು, ಸುಳ್ಳು ಯಾಕೆ ಹೇಳ್ಬೇಕು. ಬಂದು ನೋಡ್ರಿ ಇವತ್ತು. ಇವತ್ತು ನಿಮ್ಗೆ ಯಾವಾಗ ಫ್ರೀ ಇರುತ್ತೋ ಮಳೆಗಾಲದಲ್ಲಿ ಬನ್ನಿ, ಬೆಸ್ಟ್ ಆಗುತ್ತೆ. ಬೇಸಿಗೆ ಕಾಲದಲ್ಲಿ ಅಷ್ಟೊಂದು ನಮಗಂತೂ ಅದ್ರ ಬಗ್ಗೆ ಗೊತ್ತಿಲ್ಲ. ಇವತ್ತೇ ಮಸ್ತಾಗಿದೆ. ಯಾಕಂದ್ರೆ ನೋಡೋಣ ಒಳಗಡೆ ಏನಿದೆ ದೇವಸ್ಥಾನ. ಈ ಥರ ಇದೆ ನೋಡಿ ಇಲ್ಲಿ ಹೊರಗಡೆ ಯಾವ ಥರ ಇದೆ ತೋರಿಸ್ತೀನಿ ಬನ್ನಿ ನಿಮಗೆ. ಓ, ಇಲ್ಲಿ ಬಗ್ಗೆ ನೋಡಪ್ಪ, ಈ ಥರ ಇದೆ ಗುರು ಹೊರಗಡೆ. ಇಷ್ಟು ದೊಡ್ಡ ದೊಡ್ಡ ಯಾವ ದೇವಸ್ಥಾನ ರೀ?
ಏ
ಹಾಂ
ಯಾಕ?
ಹಾಂ, ಓಕೆ ಓಕೆ, ಗೊತ್ತಾಯ್ತು. ಅಲೋ ಇಲ್ಲಿ ಒಳಗಡೆ ಕ್ಯಾಮ್ರಾ ಯೂಸ್ ಮಾಡೋಂಗಿಲ್ಲ, ಅದಕ್ಕೆ ಹೊರಗಡೆನ ನೋಡ್ರಿ ಈ ಥರ ಇದೆ ಗುಡಿ. ಓಹೋ ನೋಡಿ ಇಷ್ಟೇ. ಒಳಗಡೆ ಪೂಜೆ ಮಾಡ್ಕೊಂಡು ಬರ್ತೀವಿ ನಾವು, ಹೋಗ್ಬಿಟ್ಟು ಒಳಗಡೆ ಪೂಜೆ ಮಾಡ್ಕೊಂಡು ಬರೋಣ. ಓಕೆ ಬಾಯ್, ಸಿಗೋಣ. ಆಯಿತು, ಹೋಗ್ತಾ ಇದೀವಿ ಈಗ. ಬೆಟ್ಟ ಮುಗೀತು ನೋಡಿ, ಈ ಥರ ಇದೆ. ಹಿಂಗೆ ಕೆಳಗಡೆ ಹೋಗ್ತಾ ಇದೀವಿ ಈಗ. ಫೋನ್ ಬನ್ನಿ, ಬೆಟ್ಟದ್ದು ಮುಗೀತು ಅವಳಿ. ಈಗ ಮತ್ತೆ ಬೇರೆ ಪ್ಲೇಸಿಗೆ ಹೋಗಿ ಇಲ್ಲ ಜನ ತುಂಬ ಜನ ಹೆಂಗೆ ಬರ್ತಾ ಇದಾರೆ, ದೇವಸ್ಥಾನಕ್ಕೆ ಬಂದಂಗೆ ಬರ್ತಾ ಇದಾರೆ ಎಲ್ಲರೂ. ತುಂಬ ರಶ್ ಅಂದ್ರೆ ತುಂಬ ರಶ್ ಇದೆ. ಹೋಗಂತ ಟ್ರಾಫಿಕ್ ಜಾಮ್ ಪಕ್ಕ ಆಗುತ್ತೆ, ಅಲ್ಲ ಬಿಡಂಗಿಲ್ಲ. ಸುಲಭ ಅಲ್ಲ ಹೋಗೋದು ಆಗುತ್ತೆ, ಹೋಗೋದು ದೊಡ್ಡದಾಗುತ್ತೆ. ಈ ಥರ ಹುಷಾರಾಗಿ ಮೆಟ್ಲು ಹಾಕಿದ್ದಾರೆ ಇಲ್ಲಿ, ಮಸ್ತಾಗಿದೆ, ಸಖತ್ ಕಾಣ್ತಾ ಇದೆ. ಹೋಗಿ ಸಿಗೋಣ.
ಮುಳ್ಳಂಗಿರಿ ಫಾಲ್ಸ್ ಅಂತ ಇದು.
ದಾಟ್ಬಿಟ್ಟು ಹೋಗ್ತಾ ಇದೀವಿ. ಆಯಿತು, ಈ ಲಾಸ್ಟ್ ಡೇ ಇದು. ಆಮೇಲೆ ಬೇರೆ ಕಡೆ ಹೋಗ್ಬೇಕು ಪ್ಲೇಸ್ಗೆ. ಇದೇ ಲಾಸ್ಟ್ ಇದು ಹಾಕ್ತೀನಿ. ವಿಡಿಯೋ ಇಷ್ಟ ಆಗಿದೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೋಗೋಣ, ಮಸ್ತಾಗಿದೆ ಪ್ಲೇಸು. ಲಾಸ್ಟಿಗೆ ತೋರಿಸ್ಬಿಡ್ತೀನಿ ನೋಡಿ, ಮತ್ತೆ ಸುಮ್ಮನೆ ಯಾಕೆ ಈ ಥರ ಇದೆ. ಆ ಕಡೆ ಯಾವ ಇದೆ ಅಲ್ಲಿದೆ ಬೆಟ್ಟ, ಇನ್ನೂ ದೊಡ್ಡದಾಗಿದೆ. ಓಕೆ, ಸಿಗೋಣ ಗುರು ನೆಕ್ಸ್ಟ್ ಟೈಮು. Okay, bye.